ಜಕ್ಕರಸನಕುಪ್ಪ ಗ್ರಾಮ ಪಂಚಾಯಿತಿ ಏತೂರು ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟಿಸಿದ ಶಾಸಕಿ ರೂಪಕಲಾ.
ದೇವ್ರೇನಾದ್ರೂ ನನ್ಗೆ ಅವಕಾಶ ಕೊಟ್ಟು ನಂಗೆ ಒಂದ್ ಜವಾಬ್ದಾರಿ ಕೊಟ್ರೆ ಪ್ರತಿ ಊರಲ್ಲೂ ನಾನು ಕುಡಿಯೋ ನೀರಿನ ಘಟಕನ ಹಾಕ್ಲೇಬೇಕಾಗತ್ತೆ, ಅದು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಅವತ್ತು ನಾನು ಯೋಚನೆ ಮಾಡಿ ಸಂಕಲ್ಪ ಮಾಡಿದೆ. ಆ ತರ ಪ್ರತಿ ಪಂಚಾಯತಿಲೂ ಇವತ್ತು ನಾವು ಕುಡಿಯೋ ನೀರಿನ ಘಟಕಗಳನ್ನ ಹಾಕ್ತಾ ಇದೀವಿ.
ಜಕ್ಕರಸನಕುಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಏತೂರು ಗ್ರಾಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವಿಶೇಷ ಅನುದಾನದ ಹನ್ನೆರಡು ಲಕ್ಷ ವೆಚ್ಚದಲ್ಲಿ ನೂತನವಾಗಿ ಅಳವಡಿಸಲಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶಾಸಕಿ ರೂಪಕಲಾ ಶಶಿಧರ್ ಅವರು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಗ್ರಾಮೀಣ ಭಾಗದಲ್ಲಿ ಶುದ್ಧ ಕುಡಿಯುವ ನೀರಿಗೆ ಬೇಡಿಕೆ ಇದ್ದು ಹಂತ ಹಂತವಾಗಿ ಕ್ಷೇತ್ರದ ಪ್ರತಿ ಗ್ರಾಮದಲ್ಲೂ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಅಳವಡಿಸಲಾಗುವುದು ಎಂದು ತಿಳಿಸಿದರು. ಈ ವೇಳೆ ಸ್ಥಳೀಯ ರೈತರು ಪಪಾಯ ಮತ್ತು ಬಾಳೆ ತೋಟ ಮಾಡಲು ತೋಟಗಾರಿಕೆ ಇಲಾಖೆಯಿಂದ ನೀಡಲಾಗುತ್ತಿದ್ದ ನರೇಗಾ ಸಹಾಯಧನವನ್ನು ಸ್ಥಗಿತಗೊಳಿಸಿದ್ದು ಮುಂದುವರಿಸುವಂತೆ ಶಾಸಕರಲ್ಲಿ ಕೋರಿದರು. ಕೂಡಲೇ ಶಾಸಕರು ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳಿಗೆ ಕರೆ ಮೂಲಕ ಮಾತನಾಡಿ ರೈತರಿಗೆ ಅನುಕೂಲವಾಗುವಂತೆ ಸದ್ಯ ಬೆಳೆ ಬೆಳೆದಿರುವ ರೈತರಿಗೆ ನರೇಗಾ ಯೋಜನೆಯನ್ನ ಮುಂದುವರಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ವೆಂಕಟಕೃಷ್ಣಾರೆಡ್ಡಿ, ರಾಧಾಕೃಷ್ಣರೆಡ್ಡಿ, ವಕೀಲ ಪದ್ಮನಾಭರೆಡ್ಡಿ, ಸ್ಥಳೀಯ ಮುಖಂಡರಾದ ಏತೂರು ಚಂದ್ರಶೇಖರ್ ಸೇರಿದಂತೆ ಇತರೆ ಮುಖಂಡರು ಹಾಗೂ ಗ್ರಾಮಸ್ಥರು ಇದ್ದರು.
ಹೈವೇ ಡಿಸ್ಟ್ರಿಕ್ಟ್ ರೋಡ್ಸೇ ನಾನು ಮಾಡಕ್ಕೆ
ಸಿ ಸಿ ರೋಡ್ ಒಂದು ಇನ್ನೂರು ಮುನ್ನೂರು ಮೀಟರ್ ಸಿ ಸಿ ರೋಡ್ ಇನ್ನೂರು ಇನ್ನೂರು ಮುನ್ನೂರು ಮೀಟರ್ ಹಾಕಿ.
ಸರಿ, ಆಯ್ತು ಮಾಡಿ ಇಂಗ್ಲೀಷ್ ಅಲ್ಲಿ. ಮುನ್ನೂರು ಮೀಟರ್ ಕೊಡಿ ಅಂದ್ರೆ.
ಹ್ಞೂ ಮೇಡಮ್.
ಅದು ಜಾಸ್ತಿ ತೊಂದರೆ ಇದು ಒಂದು ಸಿ ಸಿ ರೋಡ್ ಇಲ್ಲ.
లైట్లు లేదు ఇప్పటికి ఇంకా.
నా ఒక I mass light వేసకైతుంది. మళ్ళా పంచాయతీ లైట్లు అంటా ఉన్నావు కదా, ఆ లైట్లు పంచాయతీనే
ಇಲ್ಲ, ఐమ్యాక్స్ ಹಾಕಿ ಮೇಡಮ್, IMAX hockey madam.
I wash light.
లైట్లు అనేది మీరు పంచాయతీ మెంబర్ తో గౌరవంగా చేపించుకోండి.
ಅದು ಬಿಡಿ, ಅದು ಬಿಡಿ, ಅದು ಬಿಡಿ ಮೇಡಮ್. ಐಮ್ಯಾಕ್ಸ್ ಐಮ್ಯಾಕ್ಸ್ ಇದು ಇಲ್ಲ ಮೇಡಮ್.
ఆ, లైట్ నేను చేయిస్తాను, నేను మాట ఇచ్చేసిపోతాను, ఐమాస్ లైట్ నేనే చేయిస్తాను.
అది మేడం.
ಸರಿ, ಅದಾಯ್ತು. ಮತ್ತೆ ಇನ್ನೊಂದು ಬಾಳೆದು ಪಪ್ಪಾಯ ನಿಲ್ಸ್ಬಿಟ್ಟು ಇವಾಗ ಅಪ್ರೂವಲ್ ಆಗಿದೆ.
కాదు, నీళ్లు కదా, లైట్ లేకపోతే లేకపోతే దీన్ని కొంచెం వెళ్ళిపోతా ఉండే మాకు రైతులకి. ఇప్పుడు దాన్ని ఎకరాకి ఒక అరవై వేలు, యాభై వేలు ఇస్తాను, నిలిపేసినారు మేడం.
ಸಬ್ಸಿಡಿ ಅನುದಾನ ನಿಲ್ಸ್ಬಿಟ್ಟವ್ರೆ.
ఆ.
నిలిచిపెట్టినారు మేడం.
ಇದು ಇನ್ನೊಂದಿದೆ ಮೇಡಮ್.
ಇದು ఈ పక్క అన్షట్ ఒకరు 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 మాట్లాడితే ಇವ್ರು ಇವ್ರು ತೋಟಗಾರಿಕೆ ಇಲಾಖೆದಾಗ ಯಾವ್ದು ಕೆಲಸಗಳು ಆಗ್ತಾ ಇಲ್ಲ.
మన ತೋಟಗಾರಿಕೆ ಇಲಾಖೆಲ್ಲ పని నిలిపేసి నువ్వు మనిషి అదేప్ప
ಅದರಲ್ಲಿ ఒక ಸೆಕೆಂಡ್
అదే మేడం, అదే మేడం. ఇక్కడ వాళ్ళు
ಲಾಸ್ಟ್.
ಇಂಪ್ಲಿಮೆಂಟ್ ಮಾಡೋದನ್ನ ನಿಲ್ಸಿದೀರಾ ಅಂತ, ಬಾಳೆಗಿಡದಲ್ಲಿ ಕೆಲಸ ಮಾಡ್ಕೊಳ್ಳೋದು ನರೇಗಾ ಯೋಜನೆ ನಿಲ್ಸಿದೀರಾ ಅಂತ ಹೇಳ್ತಾ ಇದಾರೆ.
నరేగా.
ಅಟ್ಲೀಸ್ಟ್ ಈ ಸ್ಕೀಮ್ ಯಾರ್ಯಾರು ಈಗ ಅಪ್ಲೈ ಮಾಡ್ಕೊಂಡ್ ಬಿಟ್ಟಿದ್ದಾರೆ, ಬಾಳೆ ಗಿಡ ಬಾಳೆ ಸಸಿ ನೆಟ್ಟಿದ್ದಾರೆ, ಅವ್ರದ್ದು ಮಾತ್ರ ಕನ್ಸಿಡರೇಷನ್ ಮಾಡಿ. ಈ ಭಾಗದಲ್ಲಿ ಬಂದು ವಿಸಿಟ್ ಮಾಡಿ, ಒಂದ್ಸತಿ ವಿಸಿಟ್ ಮಾಡಿ ಅವ್ರಿಗೆ ಏನ್ ಅವಕಾಶ ಮಾಡ್ಕೊಡಕ್ಕಾಗತ್ತೆ ಮಾಡಿ. ಅದಾದ್ಮೇಲೆ ಮತ್ತೆ ಇನ್ ಅದ್ರಲ್ಲಿ ಇನ್ನೂ ಮುಂದುವರೆದ ಆ ಲೆಟ್ರಲ್ಲಿ ಯಾರ್ಯಾರು ಆ ಬೆಳೆ ಪ್ರದೇಶ ಯಾರ ಆ ಚಟುವಟಿಕೆಗಳಿಗೆ ಅವಶ್ಯಕತೆ ಇರುತ್ತೆ, ತಾಂತ್ರಿಕವಾಗಿ ನರೇಗಾ ವಾರ್ಷಿಕ ಪ್ರಧಾನ ಸುತ್ತೋಲೆಯನ್ನ ಪರಿಶೀಲಿಸಿ ಮತ್ತೆ ಕ್ರಮ ತಗೊಂಡ್ಬೋದು ಅಂತ ಕೂಡ ಅಲ್ಲಿ ಇದೆ. ಗ್ರಾಮೀಣ ಅಭಿವೃದ್ಧಿ ಆ, ಮಂತ್ರಾಲಯಕ್ಕೆ ಕೋರಬಹುದಾಗಿದೆ ಅಂತಾನು ಆ ಲೆಟರ್ ಅಲ್ಲಿ ಇದೆ. ಆದ್ರೆ ನಿಮ್ಮ ಆಫೀಸಲ್ಲಿ ಅದರದ್ದು ಇನಿಷಿಯೇಟಿವ್ ತಗೊಂಡಿಲ್ಲ ಅಂತ ನನ್ನ ಹತ್ರ ಹೇಳ್ತಾ ಇದ್ದಾರೆ. ಇದಾರೆ ನನ್ ಮುಂದೆ ರೈತರು ಇದ್ದಾರೆ, ನೀವು ವಿಸಿಟ್ ಮಾಡಿ. ಬಾಳೆ ಇಟ್ಟಿರೋ ಎಲ್ಲಾ ರೈತರು ಹಿಂದೆ ಇಲ್ಲಿ ಮೆಂಬರ್ ಆಗಿದ್ರಂತೆ, ಅವರು ಮೂರ್ ಎಕರೆ ಜಮೀನ್ಗೆ ಇಟ್ಟಿದಾರಂತೆ ಬಾಳೆ. ಯಾರ್ಯಾರಿಗೆ ಸಮಸ್ಯೆ ಆಗಿದೆ ಎಲ್ಲ ಪಟ್ಟಿ ಮಾಡಿ ಅವ್ರಿಗೆ ಯಾವ ರೀತಿ ಸಹಾಯ ಆಗ್ಬೇಕು ನೀವು ನಿಂತು ಇಲ್ಲೇ ಮಾಡ್ಬೇಕು, ನೀವು ಬರ್ಬೇಕು ನೀವು.
ಯಾವತ್ ನಾಳೆ ವಿಸಿಟ್ ಮಾಡ್ತೀರಾ? ಮಂಡೇನಾ? ನಾಳೆ ವಿಸಿಟ್ రేపు వస్తారంట, రేపు వస్తారంట. ಅಲ್ಲಿ ಪ್ರವಾಸ ಮಾಡುವಾಗ ಕುಡಿಯೋ ನೀರಿಗೆ ತುಂಬಾ ಸಮಸ್ಯೆ ಇತ್ತು. ಬೋರ್ವೆಲ್ಸ್ ಎಷ್ಟು ಹಾಕಿದ್ರು ಕೂಡ ನೀರ್ ಸಿಗ್ತಾ ಇರ್ಲಿಲ್ಲ. ಏನು ಪರಿಹಾರ ಇಲ್ಲದೆ ಕುಡಿಯೋ ನೀರಿಗೆ ಅಂದ್ರೆ ಬೋರ್ವೆಲ್ಸ್ ಅಲ್ಲೇ ನೀರ್ ಬತ್ತೋಗ್ತಾ ಇತ್ತು. ಸಾವಿರದ ಮುನ್ನೂರಿಂದ ಐನೂರು ಅಡಿ ಹಾಕಿದ್ರು ನೀರ್ ಸಿಗ್ತಾ ಇರ್ಲಿಲ್ಲ. ರೈತರು ತುಂಬಾನೇ ಕಷ್ಟ ಬೀಳ್ತಾ ಇದ್ರು. ಯಾವ ಊರ್ಗ್ ಹೋದ್ರು ನೀರ್ ವ್ಯವಸ್ಥೆ ಮಾಡಿದ್ರೆ ಸಾಕು, ನಮಗ್ ಬೋರ್ವೆಲ್ ಅಲ್ಲಿ ನೀರೇ ಸಿಗಲ್ಲ, ನೀರಿದ್ರೆ ನಾವೇನ್ ಬೇಕೋ ಬೆಳಿತೀವಿ ಅಂತ ರೈತರು ಹೇಳೋ ಅಂತದನ್ನ ನೋವು ನೋವಿಂದ ಹೇಳ್ಕೊಂತಾ ಇದ್ದಿದ್ದನ್ನ ಕೇಳಿಸ್ಕೊಂತಾ ಇದ್ವಿ ಆ ದಿನಗಳಲ್ಲಿ. ಏನು ನಮ್ಗೆ ಅವತ್ತ ಆ ದಿನಗಳಲ್ಲಿ ಅವ್ರಿಗೆ ಶಕ್ತಿ ತುಂಬೋ ಕೆಲಸ ಏನೂ ಮಾಡಕ್ ಆಗ್ತಾ ಇರ್ಲಿಲ್ಲ. ಆ ದಿನ ನಾನು ಯೋಚನೆ ಮಾಡ್ಕೊಂಡು ಕೂಡ ಬಂದೆ, ದೇವ್ರೇನಾದ್ರೂ ನನ್ಗೆ ಅವಕಾಶ ಕೊಟ್ಟು ನಂಗೆ ಒಂದ್ ಜವಾಬ್ದಾರಿ ಕೊಟ್ರೆ ಪ್ರತಿ ಊರಲ್ಲೂ ನಾನು ಕುಡಿಯೋ ನೀರಿನ ಘಟಕನ ಹಾಕ್ಲೇಬೇಕಾಗತ್ತೆ, ಅದು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಅವತ್ತು ನಾನು ಯೋಚನೆ ಮಾಡಿ ಸಂಕಲ್ಪ ಮಾಡಿದೆ. ಆ ತರ ಪ್ರತಿ ಪಂಚಾಯತಿಲೂ ಇವತ್ತು ನಾವು ಕುಡಿಯೋ ನೀರಿನ ಘಟಕಗಳನ್ನ ಹಾಕ್ತಾ ಇದೀವಿ. ಎಷ್ಟೋ ಜಾಗದಲ್ಲಿ ಇನ್ನೂ ನಾವು ಕಾರ್ಯರೂಪಕ್ಕೆ ತರಕ್ಕಾಗ್ಲಿಲ್ಲ. ಈ ಊರಲ್ಲಿ ಇವ್ರು ಮುಂದೆ ಬಂದಿದ್ದಾರೆ. ನಮ್ಮ ಊರವರೆಲ್ಲ ಬಹಳ ದಿನಗಳಿಂದ ಸಂಗಳ್ಳಿ ಆ ಕಡೆ ಎಲ್ಲ ಹೋಗಿ ನೀರ್ ತರ್ತಾ ಇದಾರೆ ಕುಡಿಯೋ ನೀರ್ದು. ನಾನೇ ದಾನ ಮಾಡ್ತೀನಿ ಅಂತ ಅವ್ರ ಮನೆ ಕಟ್ಕೊಂತ ಇದ್ರು. ಅವರು ಮುಂದೆ ಬಂದು ಊರ್ಗ್ ಒಳ್ಳೇದಾಗತ್ತೆ ಅಂತ ಕೆಲ್ಸ ನಾವೇ ಮಾಡ್ಬೇಕು ಕೂಡ, ಅದೇನ್ ದೊಡ್ಡ ವಿಶೇಷ ಅಲ್ಲ ಅಂತ. ಎಷ್ಟೋ ಜಾಗದಲ್ಲಿ ನಾನು ಅಂಗನವಾಡಿಗೆ ಗ್ರಾಂಟ್ ತಂದಿದ್ದೀನಿ, ಬಿಲ್ಡಿಂಗ್ಗೆ ಜಾಗ ಕೊಡ್ತಿಲ್ಲ, ಊರಲ್ಲಿ ಹೋದಾಗ ಗಲಾಟೆ ಮಾಡ್ತಾರೆ, ಸ್ಕೂಲ್ ಇಲ್ಲ, ಅಂಗನವಾಡಿ ಇಲ್ಲ, ಕುಡಿಯೋ ನೀರಿನ ಘಟಕ ಇಲ್ಲ, ಇಂಥದೆಲ್ಲಾ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಆದ್ರೆ ಎಲ್ಲಾರ್ ಮುಂದೆ ಹೇಳಿ ಹೋಗಾದ್ಮೇಲೆ ನಾನು ಅದಕ್ಕೆ ಗ್ರಾಂಟ್ ತಂದಿರ್ತೀನಿ. ಒಂದ್ ಅಂಗನವಾಡಿ ಇಪ್ಪತ್ ಲಕ್ಷದಲ್ಲಿ ಕಟ್ಟಬೇಕು, ಒಂದ್ ಕುಡಿಯೋ ನೀರಿನ ಘಟಕ ಹತ್ತರಿಂದ ಹನ್ನೆರಡು ಲಕ್ಷ ಕೊಡ್ಬೇಕಾಗತ್ತೆ. ಅವೆಲ್ಲ ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಈ ಊರಿಗೆ ಇದರ ಅವಶ್ಯಕತೆ ಇದೆ, ಅವ್ರು ಬೇಡಿಕೆ ಇಟ್ಟಿದ್ರು ಅಂತೆಲ್ಲ ತರೋ ಅಷ್ಟರಲ್ಲಿ, ಕಾರ್ಯರೂಪಕ್ಕೆ ತರೋ ಅಷ್ಟರಲ್ಲಿ ಅಂಗನವಾಡಿ ಕಟ್ಟಕ್ ಜಾಗ ಇರಲ್ಲ, ಫಿಲ್ಟರ್ ಕಟ್ಟಕ್ ಜಾಗ ಇರಲ್ಲ, ಆ ಕಾರ್ಯರೂಪಕ್ಕೆ ತರಕ್ಕಾಗಿಲ್ಲ. ಕೆಲವೊಂದ್ ಜಾಗದಲ್ಲಿ ವಿಶೇಷವಾಗಿರುವಂತ ವ್ಯಕ್ತಿಗಳು ಅಥವಾ ಗುಣಗಳಿಂದ ಆ ಊರಿಗೆ ಇನ್ನೂ ಒಳ್ಳೇದಾಗ್ಬೇಕು ಅನ್ನುವಂತ ಆಲೋಚನೆಗಳಿಂದ ಈ ಕೆಲಸ ಅರ್ಥಪೂರ್ಣವಾಗಿ ಆಗ್ತಾ ಇದೆ. ನನಗಿಂತ ಜಾಸ್ತಿ ನಾನ್ ಕೆಲಸ ಮಾಡ್ಬೇಕು, ಅದ್ ನನ್ ಜವಾಬ್ದಾರಿ. ಆದ್ರೆ ಮುಂದೆ ಬಂದು ನನ್ ಗ್ರಾಂಟ್ ತರೋ ಅಷ್ಟ್ರಲ್ಲಿ ಜಾಗ ಕೊಡ್ತಾರಲ್ಲ, ಅದು ತುಂಬಾ ದೊಡ್ಡ ವಿಚಾರ, ಈ ಕಾಲಕ್ಕೆ ದೊಡ್ಡ ವಿಚಾರ. ಮುಂದೆ ಬಂದಿದ್ದಾರೆ, ಆ ದಾನ ಮಾಡಿದ್ದಾರೆ. ನನ್ನ ಊರ್ ಚೆನ್ನಾಗಿರ್ಲಿ, ನನ್ನ ಊರವ್ರು ಬೇರೆ ಊರ್ಗ್ ಹೋಗೋದೇ ಬೇಡ ಕುಡಿಯೋ ನೀರ್ ತರಕ್ಕೆ ಅನ್ನೋ ಒಂದ್ ದೊಡ್ಡ ಮನ್ಸಿಂದ ಮುಂದೆ ಬಂದಿದ್ರಿಂದ ಈ ಕೆಲ್ಸ ಆಗಿದೆ. ಆಮೇಲೆ ಊರವ್ರು ಪದೇ ಪದೇ ಬಂದಾಗ ನನ್ಗೂ ಕೂಡ ಲೈಟ್ ಬೇಕು, ಕುಡಿಯೋ ನೀರ್ ಬೇಕು, ರಸ್ತೆಗಳು ಬೇಕು ಅಂತ ಹೇಳಿದ್ರೆ ರಸ್ತೆ ಮಾಡ್ತೀನಿ, ಮೂರ್ ವರ್ಷ ನಾಲ್ಕು ವರ್ಷ ಆದ್ಮೇಲೆ ಮತ್ತೆ ಅದ್ ಕಿತ್ತೋಗಿರುತ್ತೆ, ಯಾರಿಗೂ ಗೊತ್ತಾಗಲ್ಲ. ಇಂಥದ್ದು ಶಾಶ್ವತವಾಗಿ ಉಳಿದೋಗುತ್ತೆ. ನಾನು ಇವತ್ ಮಾಡಿದ್ದು ಯಾವಾಗ್ಲೂ ಕುಡಿಯೋಗು ಜ್ಞಾಪಕ ಮಾಡ್ಕೊಂತಾರೆ. ನಾವ್ ಹೇಳಿದ್ವಿ, ಈ ಹೆಣ್ಮಗುಗ್ ಹೇಳಿದ್ವಿ, ಬಂದ್ರು, ಆದ್ರೆ ಮಾಡಿದ್ರ ಅಂತ ಯೋಚನೆ ಮಾಡ್ತಾರೆ. ಇವಾಗ ನಾನು ಅವ್ರು ಹೇಳಿದ್ ಮಾತ್ ನಡ್ಕೊಂಡಾಗ ತಿಳ್ಕೊತಾರೆ. ಪ್ರತಿ ಸತಿನೂ ಕುಡಿಯೋ ನೀರಿನ ಅವಶ್ಯಕತೆ ಪ್ರತಿ ಹಳ್ಳಿಯಲ್ಲೂ ತುಂಬಾ ಅವಶ್ಯಕತೆ ಇದೆ. ಯಾಕಂದ್ರೆ ಮೊದ್ಲು ನಮ್ಮ ಜಾಗದಲ್ಲೆಲ್ಲ ಕ್ಲೋರೈಡ್ ಕಂಟೆಂಟ್ಸ್ ಜಾಸ್ತಿ ಇರ್ತಾ ಇತ್ತು. ನಮ್ ಬೋರ್ವೆಲ್ಸ್ ಅಲ್ಲಿ ನೀರ್ ಸಿಗ್ತಾ ಇದ್ದಿದ್ದೆ ಸಾವಿರದ ಇನ್ನೂರು ಅಡಿ ಕೆಳಗಡೆ ಸಿಗ್ತಾ ಇತ್ತು.
ಫ್ಲೋರೈಡ್ ಕಂಟೆಂಟ್ಸ್ ಜಾಸ್ತಿ ಇರ್ತಾ ಇತ್ತು. ಅದು ಮೂಳೆಗಳಿಗೆ, ಹಲ್ಲುಗಳಿಗೆ ಸೌದೋಗುತ್ತೆ ಅನ್ನುವಂಥದ್ದು ಎಲ್ಲಾ ಡಾಕ್ಟ್ರು ಹೇಳ್ತಾ ಇದ್ರು. ಸಾವಿರ ಅಡಿ ಕೆಳಗಡೆ ಹೋಗುವಂತ ನೀರು ಅಷ್ಟು ಆರೋಗ್ಯವಾಗಿರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ ಬರ್ತಾ ಇದ್ರು. ಇವತ್ ನೋಡಿ, ನಾನು ಈ ಜಾಗಕ್ಕೆ ಎಷ್ಟೋ ದಿನ ಆದ್ಮೇಲೆ ಅವ್ರ ಅವ್ರ ಮಾತನ್ನ ಈಡೇರಿಸಿದೀನಿ ಅಂತ ಬರ್ತಾ ಇದ್ದೀನಿ. ಒಂದ್ ಕಡೆ ಮಳೆನೂ ಬರ್ತಾ ಇದೆ, ಇನ್ನೊಂದ್ ಕಡೆ ಅವ್ರಿಗೆ ಖುಷಿನೂ ಇದೆ, ಪ್ರತಿ ಊರಿಗೂ ಖುಷಿ ಇದೆ. ಈ ಊರವರೆಲ್ಲ ಅಷ್ಟು ಖುಷಿಯಾಗಿ ನಿಂತಿದ್ದಾರೆ. ಅಂದ್ರೆ ಈ ತರದ್ ಒಂದು ವಾತಾವರಣ ನಾನ್ ನೋಡ್ಬೇಕು ಅಂತಾನೆ ನಾನ್ ಸಂಕಲ್ಪ ಮಾಡಿದ್ದೆ. ಅದು ನನ್ ಮನ್ಸಿಗೆ ಇವತ್ತು ಸಮಾಧಾನ.
ಲಾಸ್ಟ್ ಟೈಮ್ ಬಂದಾಗ ಏತೂರಲ್ಲಿ ಸಿಕ್ಕಿದ ವಿಚಾರ ಏನಂದ್ರೆ, ನಮ್ಮ ಶಾಸಕರಿಗೆ ಸುಮಾರು ದಿವಸದಿಂದ ಒಂದು ಬೇಡಿಕೆ ಇತ್ತು, ಇಲ್ಲಿ ಶುದ್ಧ ಕುಡಿಯೋ ನೀರು ಘಟಕ ಇಲ್ಲ ಅಂತ. ನಾವು ಸುಮಾರು ಸರಿ ಒಂದು ನಾಲ್ಕೈದು ಸರಿ ಮನೆಗೆ ಹೋದಾಗ, ಆಫೀಸ್ಗೆ ಹೋದಾಗ ತಿಳಿಸ್ತಾ ಇದ್ವಿ ವಿಚಾರ. ಅವರು ಕೂಡಲೇ ಅದನ್ನ ಪರಿಗಣನೆ ತಗೊಂಡು ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಹಂಚ್ ಮಾಡ್ತಾ ಇದ್ರು. ಇವತ್ತು ವಿಚಾರಪ್ಪ ಏನಂದ್ರೆ, ನಮ್ಮ ಊರಿಗೆಲ್ಲ ಸಂತೋಷ, ಆ, ಖುಷಿ ಸಂತೋಷ ಖುಷಿ ಸಂತೋಷ ಇದೆ, ಖುಷಿ ಖುಷಿ ತಂದಿದೆ, ಮತ್ತೆ ಅನುಕೂಲನೂ ಆಗಿದೆ ಸರ್, ಖುಷಿ ತಂದಿದೆ ವಿಚಾರ. ಮೇಡಮ್ ಅವ್ರು ಬಂದು ಈ ತರ ಅನುದಾನ ಕೊಟ್ಟು ನಮ್ಗೆ ಅನುಕೂಲ ಮಾಡೋದಕ್ಕೆ ನಾವು thanks ಅಂತ ಹೇಳ್ತಾ ಇದೀವಿ. ಇದು ತುಂಬ ಹೃದಯದ ಧನ್ಯವಾದಗಳು ಮೇಡಮ್ ಅವ್ರಿಗೆ, ರೂಪ ಮೇಡಮ್ ಅವ್ರಿಗೂ. ವಿಚಾರಪ್ಪ ಏನಂದ್ರೆ, ಇಲ್ಲಿ ಮೂರು ಪ್ರಸ್ತಾಪ ಆಗಿದಾವೆ. ಇನ್ನೊಂದು ಐಮಾಕ್ಸ್ ಲೈಟ್ ಒಂದು ಮರವೂರಿಗೆ, ಮತ್ತೆ ಸಿ ಸಿ ರೋಡ್ಗಳು ಬೇಕು ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್ಸ್ ಅನ್ನ ಮೇಡಮ್ ಅವ್ರ ಹತ್ರ ಇಟ್ಟಿದ್ದಾರೆ. ಮತ್ತೆ ನರೇಗಾ ಯೋಜನೆ ಅಡಿಯಲ್ಲಿ ಪಪ್ಪಾಯ ಮತ್ತು ಈ ಬಾಳೆ ಗಿಡ ಸಸ್ಯಗಳದ್ದು ನರೇಗಾ ಯೋಜನೆಯಲ್ಲಿ ಸ್ಟಾಪ್ ಮಾಡಿರೋದ್ರಿಂದ ಅದನ್ನ ಕಡಿತಗೊಳಿಸಿ ಅಂತ ಒಂದು ಆದೇಶ ಬಂದಿದೆ ಕೇಂದ್ರ ಮಂತ್ರಾಲಯದಿಂದ. ಅದು ಕಡಿತಗೊಳಿಸಿದ್ದಾರೆ. ಅದರಲ್ಲಿ ಮುಂದೆ ಕೂಡ ಮುಂದುವರಿಸಿ ಅಂತ ಹೇಳ್ಬಿಟ್ಟು ಕೂಡ ಕೊಟ್ಟಿದ್ದಾರೆ. ಮುಂದುವರಿಸಿ, ಪ- ಪ- ನರೇಗಾ ಯೋಜನೆ ಕಾಮಗಾರಿ ಮುಂದುವರಿಸಬಹುದು ಅಂತ ಕೊಟ್ಟಿದ್ದಾರೆ. ಅವ್ರು ಯಾಕೋ ಇವಾಗ ನಮ್ಮ ತೋಟಗಾರ ಕಡಿತಗೊಳಿಸಿರೋದ್ರಿಂದ ಮೇಡಮ್ ಅವ್ರಿಗೆ ಡಿಮ್ಯಾಂಡ್ ಕೊಟ್ಟಿದ್ದೀವಿ. ಮೇಡಮ್ ಅವರು ಅದನ್ನ ಕೂಡಲೇ ಪರಿಗ ಪರಿಗಣನೆ ತಗೊಂಡು ಮಾಡ್ಕೊಡ್ತೀವಿ ಅಂತ ಭರವಸೆನೂ ಕೊಟ್ಟಿದ್ದಾರೆ. ನಮ್ಮ ರೈತರ ಪರವಾಗಿ, ಎಲ್ಲರೂ ಎಲ್ಲರ ಪರವಾಗಿ ಮೇಡಮ್ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತೆ ಈ ಡಿಮ್ಯಾಂಡ್ಸ್ ಏನಿದಾವೆ ಅದನ್ನು ಕೂಡ ಬೇಗ ಕೂಡಲೇ ಮಾಡಿಕೊಟ್ರೆ ನಮ್ಮ ಊರಿಗೆ, ನಮ್ಮ ಗ್ರಾಮಸ್ಥರಿಗೆ ಎಲ್ಲ ಅನುಕೂಲ ಆಗುತ್ತೆ, ರೈತರಿಗೆಲ್ಲ ಅಂತ ಹೇಳ್ಬಿಟ್ಟು ನಾವು ಆ, ಹೇಳ್ತಾ ಇದ್ದೀವಿ ಸರ್ ಈ ಸಂದರ್ಭ.